SIT ತನಿಖೆ ಮಾಡ್ತಾ ಇದೆ, ಸತ್ಯ ಹೊರಗಡೆ ಬರಲಿ, ತನಿಖೆ ಮುಗೀಲಿ.
ಬಟ್ ಅವರು ಒಂದು ಹಂತ ಮುಂದೋಗಿ ಚಿನ್ನಯ್ಯನ ಕರ್ಕೊಂಬಂದಿರೋದೆ ಕಾಂಗ್ರೆಸ್ನವರು ಅಂತಾರೆ ವಿಪಕ್ಷ
ಅಲ್ಲ, SIT
ಕಾಂಗ್ರೆಸ್ನ ಷಡ್ಯಂತ್ರ ಅಂತ ಹೇಳಿ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು
ನಾಯಕ ಷಡ್ಯಂತ್ರ ಅಂತಾರೆ
ಯಾರು
ಭಾಷಣದಲ್ಲಿ, ಪ್ರಹ್ಲಾದ್ ಜೋಶಿ
ಅಶೋಕು ಮತ್ತೆ ಪ್ರಹ್ಲಾದ್ ಜೋಶಿ ಅವರೆಲ್ಲರೂ ಕೂಡ.
ನೀವು ಇದನ್ನೆಲ್ಲ ಕೇಳ್ತಿರಲ್ಲ,
ಅಲ್ಲ,
ಅಲ್ಲ ಸರ್,
ಅಲ್ಲ, ನಿನ್ನೆ ಭಾಷಣದಲ್ಲಿ
ಅವ್ರು ಹೇಳ್ತಾ ಇರೋದು.
ಅವ್ರು ಹೇಳೋದನ್ನೆಲ್ಲ ಕೇಳಬೇಕು ಅಂತ ಏನಿಲ್ಲ.
ಅಲ್ಲ ಸರ್, ನಿನ್ನೆ ಭಾಷಣದಲ್ಲಿ ಹೇಳಿರುವಂತದ್ದು ಧರ್ಮಸ್ಥಳದ ಭಾಷಣದಲ್ಲಿ
ಅಲ್ಲ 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 ಸರ್, ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು, ಸೆಂಟ್ರಲ್ ಮಿನಿಸ್ಟರ್ ಜೋಶಿ ಅವರು.
ವಿರೋಧ ಪಕ್ಷ ನಾಯಕನಾಗ್ಬಿಟ್ಟ ತಕ್ಷಣನೇ ಎಲ್ಲ ಕೇಳಬೇಕು ಅಂತ ಏನಿಲ್ಲ.
ಅಲ್ಲಲ್ಲ, ಅವ್ರ ಅಲಿಗೇಷನ್ ಇದ್ರಿಂದ ಕೇಳ್ತಾ ಇದ್ದೀವಿ.
ಏನು ಅವ್ರು ಅಲಿಗೇಷನ್ ಮಾಡೋದೆಲ್ಲ ಸತ್ಯನಾ?
ಅಲ್ಲ, ನಿನ್ನೆ
ಇಲ್ಲ ಸರ್, ಸತ್ಯ ಅಂತ ಹೇಳ್ತಾ ಇಲ್ಲ.
ಇಲ್ಲ ಸರ್, ಸತ್ಯ ಏನಿಲ್ಲ ಸರ್.
ಭಾಷಣದಲ್ಲಿ ಮಾತನಾಡಿರೋದು.
ಇಷ್ಟು ದಿನ ಗಂಟೆ ಏನು ಹೇಳ್ತಾ ಇದ್ರು? ಅಸೆಂಬ್ಲಿಲಿ ಏನು ಹೇಳಿದ್ರು? ಅಸೆಂಬ್ಲಿಲಿ ಏನು ಹೇಳಿದ್ರು?
ಹಾಂ,
ಅಸೆಂಬ್ಲಿಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ, ಏನು ಹೇಳಿದ್ರು?
ಚರ್ಚೆ ಆಯ್ತು, ಚರ್ಚೆ ಆಯ್ತು, ಹೌದು
ಹ್ಞೂ, ಅಶೋಕನೇ ಚರ್ಚೆ ಮಾಡಿದ್ನಲ್ಲಪ್ಪ,
ಮಾಡಿದ್ರು ಸರ್, ಮಾಡಿದ್ರು.
ಯಾರವನು ಸುನೀಲ್ ಚರ್ಚೆ ಮಾಡಿದ್ರಲ್ಲ, ಏನು ಹೇಳಿದ್ರು ಆಗ?
ಸುನಿಲ್
ದಿನಕ್ಕೊಂದೊಂದು ಹೇಳಕ್ಕೆ ಹೋಗ್ಬಾರ್ದು. ಇದಕ್ಕೆ ಸತ್ಯ ಇಲ್ವಲ್ಲ ಇದರಲ್ಲಿ. ಅಸತ್ಯದ ಮೇಲೆ ಚರ್ಚೆ ಮಾಡೋದು, ಯಾವಾಗಲೂ ಅಸತ್ಯದ ಮೇಲೆ ಚರ್ಚೆ ಮಾಡಿದ್ರೆ ಹೀಗೆ ಆಗೋದು.
ಅಲ್ಲ ಸರ್, ಸೌಜನ್ಯ ಕೇಸಲ್ಲಿ ಸರ್, ನಾನು ಕಿಡ್ನಾಪ್ ಮಾಡಿದ ನೋಡಿದ್ದೀನಿ ಅಂತ ಹೇಳಿ ಮಹಿಳೆ ದೂರು ಕೊಟ್ಟಿದ್ದಾರೆ ಸರ್ SITಗೆ. ಆ ಕೇಸು ತನಿಖೆ ಮಾಡಿಸಿದ್ರೆ ಹೇಗೆ ಸರ್ ಅಂತ.
ಯಾರು
ಸೌಜನ್ಯ ಇನ್ನೊಂದು ಲೇಡಿ ನಾನು ಅಪಹರಣ ಮಾಡಿದ ನೋಡಿದ್ದೀನಿ ಅಂತ ಹೇಳಿ 12 ವರ್ಷದಲ್ಲಿ ನಡೆದ ಘಟನೆ ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿ ಇವತ್ತು ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ SITಗೆ.
ಈಗ ಯಾರೋ ಇನ್ನೊಂದು ಲೇಡಿ ಕೇಳ್ತಾ ಇದ್ದಾರೆ. ಅಪ್ಪ
ಆಯ್ತಪ್ಪ, ಕೋರ್ಟ್ನಲ್ಲಿ ಹೇಳ್ಬೇಕಾಗಿತ್ತಲ್ಲ, CBI ಮುಂದೆ ಹೇಳಕ್ಕೆ ಯಾಕೆ ಹೇಳಲಿಲ್ಲ? CBI ಮುಂದೆ ಹೇಳ್ಬೇಕಾಗಿತ್ತಲ್ಲ ಏನಪ್ಪ? CBI ತನಿಖೆ ನಡೀತಲ್ವಾ,
ಹೌದು
ನಡೀತು.
ಆಗ ಹೇಳ್ಬೇಕಾಗಿತ್ತಲ್ವಾ?
ಸರ್, 2 ವರ್ಷದಿಂದ ಒಡನಾಡಿಲಿದ್ರಂತೆ ಸರ್ ಅವರು.
ಅಲ್ಲೇ ಅದು ಕೇಳ್ರಿ, ಇಲ್ಲಿ ಹೇಳ್ಬೇಕಾಗಿತ್ತಲ್ವೇನ್ರಿ? ಸಾಕ್ಷ್ಯ ಗೊತ್ತಿದ್ದ ಮೇಲೆ ಸಾಕ್ಷ್ಯನ ಬಚ್ಚಿಡೋದು ಇದೆಯಲ್ಲ, ಅದು it is an offence. ಸಾಕ್ಷ್ಯ ಗೊತ್ತಿದ್ದು ಕೂಡ, ಸತ್ಯ ಗೊತ್ತಿದ್ದು ಕೂಡ ಬಚ್ಚಿಡ್ತಕ್ಕಂಥದ್ದು ಇದೆಯಲ್ಲ, ಮುಚ್ಚಿಡ್ತಕ್ಕಂಥದ್ದು ಇದೆಯಲ್ಲ, ಅದು it is an offence.
ಯಾಕೆ 2 ವರ್ಷ ಆಕೆ ಒಡನಾಡಿ ಸಂಸ್ಥೆಯಲ್ಲಿ ಇದ್ರು ಅಂತ ಹೇಳಿ ಆಕೆ ಹೇಳಿದ್ದಾರೆ ಸರ್.
ಯಾವ ಸಂಸ್ಥೆಲ್ಲಾರು ಇರಲಪ್ಪ, ನಿನಗೆ ನಿಂಗೆ ಗೊತ್ತಿದೆ, ಸಾಕ್ಷ್ಯ ಗೊತ್ತಿದೆ, ನೋಡಿದ್ದೀನಿ ನೀನು ಅಂತ ಹೇಳ್ತೀಯ.
ಸಮಯ ಕಾಯ್ತಾ ಇದೆ ಅಂತ ಹೇಳಿದ್ದಾರೆ ಸರ್.
ನೀನು ನೋಡಿದ್ರ ಮೇಲೆ ಹೇಳ್ಬೇಕಾಗಿತ್ತಲ್ಲ CBI ಮುಂದೆ ಹೋಗಿ.
ಅಲ್ಲಿಗೆ ಸೌಜನ್ಯ ಕೇಸ್ ಪುನರ್ ತನಿಖೆ ಅಗತ್ಯ ಇಲ್ಲ ಅಂತ ತಾವು ಅನ್ಕೊಂಡು.
ನನಗೂ ಗೊತ್ತಿಲ್ಲ ಅವ್ರ ಅಗತ್ಯ, ನಾನು ನೋಡಿಲ್ಲ, ಜಡ್ಜ್ಮೆಂಟ್ ಓದಿಲ್ಲ.
ಹ್ಞೂ, ಓಕೆ.
ಅವರು ಅಗತ್ಯ ಇದ್ದರೆ ಹೋಗಲಿ ಕೋರ್ಟ್ಗೆ. ನಾನು ನೋಡಿಲ್ಲ. It is for the Soujanya mother to take a decision.